ನಾಡಹಬ್ಬ ದಸರಾ ಉದ್ಘಾಟನೆಗೆ ಹಾಸನ ಜಿಲ್ಲೆಯ ಸಾಹಿತಿ ಭಾನು ಮುಷ್ತಾಕ್ ಅವರನ್ನ ರಾಜ್ಯ ಸರ್ಕಾರ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಲಾಗಿತ್ತು. ಅದರಂತೆ ಮೊನ್ನೆಯಷ್ಟೇ ಮೈಸೂರು ಜಿಲ್ಲಾಡಳಿತದ ವತಿಯಿಂದ ಅವರಿಗೆ ಆಹ್ವಾನವನ್ನ ನೀಡಲಾಗಿದೆ. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಎ ಮಂಜು, ಮೈಸೂರು ದಸರಾ ನಾಡಿನ ತಾಯಿ ಚಾಮುಂಡೇಶ್ವರಿಯ ಆರಾಧನೆಗೆ ಸಂಬಂಧಿಸಿದ ಧಾರ್ಮಿಕ ಆಚರಣೆ. ಕುಂಕುಮ, ಅರಿಶಿಣ, ಪುಷ್ಪಾಲಂಕಾರದೊಂದಿಗೆ ದೇವಿಯ ಪೂಜಾ ವಿಧಾನ ನಡೆಯುವ ಹಿನ್ನೆಲೆಯಲ್ಲಿ ಧಾರ್ಮಿಕ ಆಚರಣೆಯನ್ನ ಒಪ್ಪದ ಭಾನು ಮುಷ್ತಾಕ್ ಅವರು ಉದ್ಘಾಟನೆಗೆ ಸೂಕ್ತವಲ್ಲ. ಭಾನು ಮುಷ್ತಾಕ್ ಒಳ್ಳೆಯ ಸಾಹಿತಿ ಎಂಬುದನ್ನ ಒಪ್ಪಿಕೊಂಡ್ರು. ಅವರ ಪುಸ್ತಕವನ್ನ ಆಂಗ್ಲಕ್ಕೆ ಅನುವಾದಿಸಿದ ಕಾರಣ ಬೂಕರ್ ಪ್ರಶಸ್ತಿ ಸಾಹಿತಿ ದೀಪ್ತಿ ಬಸ್ತಿ ಅವರಿಗೆ ಲಭಿಸಿದ್ದು, ಅದನ್ನ ತಿಳಿಯದೆ ರಾಜ್ಯ ಸರ್ಕಾರ ಕೊಡಗಿನ ಸಾಹಿತ್ಯ ವಲಯಕ್ಕೆ ಅನ್ಯಾಯ ಮಾಡಿದೆ. ಓಲೈಕೆ ಮನೋಭಾವದಿಂದಲೇ ಸರ್ಕಾರ ಭಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿದೆ. ಆದ್ದರಿಂದ ಸಾಹಿತಿ ಭಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆಯಿಂದ ಹಿಂದಕ್ಕೆ ಸರಿಯಬೇಕೆಂದು ಶಾಸಕ ಎ ಮಂಜು ತಿಳಿಸಿದರು.
ಕರ್ನಾಟಕ ರಾಜ್ಯದ ನಾಡು ಹಬ್ಬ ದಸರಾ, ಇದಕ್ಕೆ ಭಾನು ಮುಷ್ತಾಕ್ ಅವರನ್ನ ಹಬ್ಬದ ಉದ್ಘಾಟನೆಗೆ ಹಾಕಿರ್ತಕ್ಕಂಥದ್ದು ಸರಿ ತಪ್ಪು ಅಂತಕ್ಕಂಥದ್ದು ಚರ್ಚೆಗಳು ಈಗ ಸಾಕಷ್ಟು ರಾಜ್ಯದಲ್ಲಿ ನಡೀತಾ ಇದೆ. ನನಗೆ ಗೊತ್ತಿರೋಂಗೆ ಭಾನು ಮುಷ್ತಾಕ್ ಅವರು ಒಬ್ಬ ಉತ್ತಮ ಲೇಖಕಿ, ಬರಹಗಾರರು. ಇವರು ಹಿಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾವ ಬಗ್ಗೆನೂ ನಂಬಿಕೆ ಇಲ್ಲ ಅಂತ ಹೇಳಿ, ಅರಿಶಿನ ಕುಂಕುಮ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಿ ನೀವು ಏನು ಹೇಳಿದರು, ಇವತ್ತು ಏಕಾಏಕಿ ಸರ್ಕಾರದವರು ಅದನ್ನು ಓಪನ್ ಮಾಡಬೇಕು, ಬರಬೇಕು ಅಂತ ಹೇಳಿ ಸರ್ಕಾರದವರು ಕಾರಣ ಕೊಟ್ಟಿರೋದೇನು ಅಂದರೆ, ಒಂದು ಆ ಬುಕ್ಕಿಗೆ ಅವಾರ್ಡ್ ಬಂದಿದೆ, ಎಂಥದ್ದು ಬುಕ್ ಪ್ರಶಸ್ತಿ ಬಂದಿದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಹುಶಃ ಪುಸ್ತಕಕ್ಕೆ ಅದು ಪ್ರಶಸ್ತಿ ಬಂದಿರತಕ್ಕಂಥದ್ದು ಇವರು ಬರೆದಿರ್ತಕ್ಕಂಥ ಲೇಖನಕ್ಕೆ ಹೌದು, ಆದರೆ ನಿಜವಾದಂಥ ಪ್ರಶಸ್ತಿ ಸಿಕ್ಕಿರೋದು ಯಾರಿಗೆ ಅಂದರೆ ಆ ಟ್ರಾನ್ಸ್ಲೇಟ್ ಮಾಡಿದಾರಲ್ಲ ಕೊಡಗಿನವರು, ಅವರು ಟ್ರಾನ್ಸ್ಲೇಟ್ ಮಾಡಿರೋದಕ್ಕೆ ಇದಕ್ಕೆ ಪ್ರಶಸ್ತಿ ಸಿಕ್ಕಿರೋದು. ಈ ಪ್ರಶಸ್ತಿ ದುಡ್ಡು ಗಿಡ್ಡೆಲ್ಲ ಅವ್ರಿಗೆ ಸಿಕ್ಕಿರೋದು. ಈಗ ಭಾನು ಮುಷ್ತಾಕ್ ಅವ್ರನ್ನ ನಾವು ಮಾಡಬಾರ್ದು ಅಂತ ಹೇಳಲ್ಲ. ಇವರೇ ನಿಜವಾಗಿ ನಾನು ಹಿಂದೆ ಹಿಂಗೆಲ್ಲ ಹೇಳಿದೆ, ನನಗೆ ನನ್ನ ಮನಸ್ಸು ಒಪ್ಪಲ್ಲ, ನಮ್ಮ ಆ ಧರ್ಮದಲ್ಲೂ ಕೂಡ ವಿರುದ್ಧ ಮಾಡಿ ಆ ಧರ್ಮದಲ್ಲೂ ಸೇರಿಸ್ತಾ ಇಲ್ಲ, ಇಲ್ಲೂ ಸೇರಿಸ್ತಾ ಇಲ್ಲ, ಎಲ್ಲೂ ಸೇರಿಸ್ತಾ ಇಲ್ಲ, ಇವ್ರು ಯಾತಕ್ಕೆ ಒಪ್ಕೊಂಡ್ರು ಅಂತಕ್ಕಂಥದ್ದು ಈಗ ಸಮಸ್ಯೆ ಒಂದು ಉದ್ಭವ ಆಗಿದೆ. ಈ ದಸರಾ ಮೆರವಣಿಗೆಯಲ್ಲಿ ನಾನು ಒಂದು ಅವಕಾಶ ಕೊಟ್ಟವ್ರೆ ಅಂತ ಹೇಳಿದ್ಮೇಲೆ, ಭಾನು ಮುಷ್ತಾಕ್ ಅವರಿಗೆ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ಮೇಲೆ, ನಮ್ಮ ನಾಡ ದೇವತೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಂದು ಪೂಜೆನ ಮಾಡ್ತಕ್ಕಂಥ ಸಂಪ್ರದಾಯವನ್ನು ಪಾಲಿಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲದೇ ಇದ್ದರೆ ಅದನ್ನು ತಿರಸ್ಕಾರ ಮಾಡೋದು ಒಳ್ಳೇದು, ಅವ್ರಿಗೆ ಇಷ್ಟ ಇಲ್ಲ ಅಂತಕ್ಕಂಥದ್ದು ಹೇಳಿಕೆ. Thank you.